ಅಣ್ಣ, ಮಾತಾಡ್ತೀನಿ ಅಂದ್ರೆ ಮಾತಾಡಿ ಅಣ್ಣ ನೀವು.
ನಮಸ್ತೆ. ನಮ್ಮ ಕರ್ನಾಟಕ ರೈತ ಜನಕ್ಕೆ ಇದು ನಮಸ್ತೆ. ನಮ್ಮ ಆಂಜನೇಯ ಜಾತ್ರೆಗೆ ನಮ್ಮದು ಏನೂ ಇಲ್ಲ. ನಮ್ಮ ವೈಯಕ್ತಿಕವಾಗಿ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿ ರೈತ ಪರದಿಂದ ಸುಮಾರು 20 ಜೋಡಿಗಳಿಗೆ ನಾವು ಪ್ರಶಸ್ತಿ ಕೊಟ್ಟಿದ್ದೀನಿ. ಹುಣಸೂರು ತಾಲೂಕು ಅಧ್ಯಕ್ಷರು ಚೆಲುವರಾಜು ಅಂತ. ಇವತ್ತು ನನ್ನ ಮಗಳದು ಹುಟ್ಟುಹಬ್ಬ, ಅಶ್ವಿನಿ ಅಂದ್ಬಿಟ್ಟು ನನ್ನ ಮಗಳದು ಹುಟ್ಟುಹಬ್ಬ. ಅವಳ ಪರವಾಗಿ ಮತ್ತು ನನ್ನ ಅಳಿಮಯ್ಯ, ನನ್ನ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಕುಟುಂಬ ಸಹಿತ ಬಂದು ಕೊಟ್ಟಿದ್ದೀವಿ. ವಿಚಾರ ಇಷ್ಟೇ, ಏನಪ್ಪ ಅಂದರೆ ನಮಗೆ ನೆಕ್ಸ್ಟು ಈ ವರ್ಷ ಕಟ್ಟಿರೋ ದನ ನೆಕ್ಸ್ಟು ಯಾವಾಗಲೂ ಕಟ್ಟುತ್ತಿಲ್ಲ. ಸುಮಾರು 62 ವರ್ಷದಿಂದ ದನ ಕಟ್ತಾಯಿದ್ದು, ಈ ವರ್ಷ ಅಂತೂ ಜಾಸ್ತಿ ದನ ಕಟ್ಟಾವೆ. ನಮ್ಮ ರೈತರಿಗೆ ಎಲ್ಲರಿಗೂ, ನಮ್ಮ ಕರ್ನಾಟಕ ಜನತೆಗೆ ವಿಚಾರ ತಿಳಿಸೋದು ಇಷ್ಟೇ. ಒಂದು varshini news ನಾನೇ ಒಂದು ನ್ಯೂಸ್ ಮಾಡಿದ್ದೀನಿ. ದಯವಿಟ್ಟು ನಮ್ಮ ರೈತರಿಗೆ ಏನೇ ತೊಂದರೆ ಆದ್ರೂ, ಏನೇ ಆದ್ರೂ, ಯಾವುದೇ ಗಲಭೆಯಲ್ಲಿ, ಗಲಾಟೆಯಲ್ಲಿ, ಯಾವುದೇ ಕಾನೂನು ಚೌಕಟ್ಟು ಏನೇ ನ್ಯಾಯ ಸಿಕ್ಬೇಕಾದ್ರೂ ನಾವೊಂದು ಮಾಹಿತಿ ಕೊಡಬೇಕು. ನನ್ನ ನಂಬರ್ ಹೇಳ್ತೀನಿ, 9480389477. Varshini news ಅಂತ ನಾನು ಓಪನ್ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಇವತ್ತು ಕೇಳೋದು ಇಷ್ಟೇ ಒಂದು ಪ್ರಚಾರದಲ್ಲಿ ನಮಗೆ ರತ್ನಾಪುರಿ ಜಾತ್ರೆ, ಆಂಜನೇಯನ ಜಾತ್ರೆ ಅಂದರೆ ನಮಗೆ ಹೆಸರುವಾಸಿಗೆ. ಅದರಿಂದ ನಾವೊಂದು ಸುಮಾರು ಒಂದು 16 ಜೋಡಿಗೆ ಈಗ ಸನ್ಮಾನ ಮಾಡಿದ್ದೀವಿ, ಪ್ರಶಸ್ತಿ ಕೊಟ್ಟಿದ್ದೀವಿ ನಮ್ಮ ಪಾರ್ಟಿ ವತಿಯಿಂದ. ಇನ್ನು ಮುಂದೆ ಹಿಂಗೆ ಬೆಳಿತೀವಿ. ನಮ್ಮ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇನ್ನು ನೆಕ್ಸ್ಟು ಬರೋ ವರ್ಷಕ್ಕೆ ಕಟ್ಟಬೇಕು. ದನ ಕಟ್ಟಿ ಎಲ್ಲ ರೈತರುಗಳು ನಮಗೆ ಸಹಕರಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಹಳ್ಳಿಕಾರ್.